Welcome back to Ayush and Akanksha YouTube channel. ನಮ್ಮ ಹಿರಿಯರು ಬೇಸಿಗೆ ಕಾಲ ಬಂದ ತಕ್ಷಣವೇ ಹಪ್ಪಳ ಸಂಡಿಗೆಗಳನ್ನು ಮಾಡಿ ಮಳೆಗಾಲಕ್ಕಾಗಿ ಶೇಖರಿಸಿಡ್ತಾ ಇದ್ರು. ಆಗ ಹೆಚ್ಚಿನವರ ಮನೆಯ ಅಂಗಳದಲ್ಲಿ ಹಪ್ಪಳಗಳನ್ನು ಸಂಡಿಗೆಗಳನ್ನು ಒಣಗಿಸಿರುವುದು ನಮಗೆ ಕಾಣಸಿಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಹಪ್ಪಳ ಹಾಗೂ ಸಂಡಿಗೆಗಳನ್ನು ಮಾಡುವಂತಹವರ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ ಅಂತಲೇ ಹೇಳಬಹುದು. ಇದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಸಮಯದ ಅಭಾವ. ಹಾಗೆ ಹಿಂದಿನ ಕಾಲದಲ್ಲಿ ಮನೆ ತುಂಬ ಜನ ಇರ್ತಾ ಇದ್ರು, ಅವರು ಎಲ್ಲರೂ ಕೂಡಿ ಈ ಹಪ್ಪಳ ಸಂಡಿಗೆಗಳನ್ನೆಲ್ಲ ಮಾಡ್ತಾ ಇದ್ರು. ಈಗ ಮನೆಯಲ್ಲಿ ಒಬ್ಬರು ಇಬ್ಬರು ಇರ್ತಾರೆ, ಅವರಿಗೆ ಇದನ್ನೆಲ್ಲ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಇಂದಿನ ಈ ವಿಡಿಯೋದಲ್ಲಿ ಮಳೆಗಾಲಕ್ಕಾಗಿ ಶೇಖರಿಸಿಡಬಹುದಾದ ಸುಲಭವಾಗಿ ಮಾಡಬಹುದಾದ ಒಂದು ಲಿಂಬೆ ಮೆಣಸಿನ ಸಂಡಿಗೆ ಯಾವ ರೀತಿ ಮಾಡುವುದಂತ ತೋರಿಸ್ತೇನೆ. ಮಳೆಗಾಲದಲ್ಲಿ ಊಟದ ಜೊತೆಗೆ ಕ್ರಿಸ್ಪಿಯಾಗಿ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತದೆ. ಹಾಗಾಗಿ ಇವಾಗಲೇ ನಾವು ಈ ಮೆಣಸಿನಿಂದ ಸಂಡಿಗೆಯನ್ನು ಮಾಡಿ ಡಬ್ಬದಲ್ಲಿ ಹಾಕಿಟ್ಟು ಮಳೆಗಾಲದಲ್ಲಿ ನಾವು ಇದನ್ನು ತಿನ್ನಬಹುದು. ಮನೆಯಲ್ಲಿರುವ ಐಟಮ್ಸ್ಗಳಿಂದಲೇ ನಾವು ಈ ಲಿಂಬೆ ಮೆಣಸು ಸಂಡಿಗೆಯನ್ನು ಮಾಡಿಕೊಳ್ಬಹುದು. ಇದಕ್ಕೆ ನಮಗೆ ಮೇನಾಗಿ ಮೆಣಸು ಬೇಕಾಗ್ತದೆ, ಹಾಗೆಯೇ ಉಪ್ಪು, ಲಿಂಬೆ, ಹಾಗೆ ಇಂಗು. ಈ ಇಷ್ಟು ಐಟಮ್ನಿಂದ ನಾವು ಲಿಂಬೆ ಮೆಣಸಿನ ಸಂಡಿಗೆಯನ್ನು ಮಾಡಿಕೊಳ್ಬಹುದು. ನಾನಿಲ್ಲಿ ಯಾವ ರೀತಿಯ ಮೆಣಸನ್ನು ಸೆಲೆಕ್ಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೇನೆ. ಈ ರೀತಿಯ ಮೆಣಸನ್ನು ನಾವು ಯೂಸ್ ಮಾಡಬಾರ್ದು. ಚಿಕ್ಕದಾಗಿ ಇದು ಚಟ್ಟೆ ಆಗಿದೆ ನೋಡಿ, ಫ್ಲ್ಯಾಟ್ ಆಗಿದೆ. ಈ ರೀತಿಯ ಮೆಣಸನ್ನು ಯೂಸ್ ಮಾಡಬಾರ್ದು. ಈ ರೀತಿಯ ರೌಂಡ್ ಆಗಿರುವ ಒಂದು ಮೆಣಸನ್ನು ನಾವು ಯೂಸ್ ಮಾಡ್ಕೊಳ್ಬೇಕು. ಈ ರೀತಿಯ ದಪ್ಪವಾಗಿ ರೌಂಡ್ ಆಗಿರುವ ಮೆಣಸು ಹೆಚ್ಚು ಖಾರ ಇರುವುದಿಲ್ಲ. ನಾನಿಲ್ಲಿ ಇನ್ನೂರು ಗ್ರಾಮ್ನಷ್ಟು ಹಸಿಮೆಣಸನ್ನು ತೆಗೆದುಕೊಂಡಿದ್ದೇನೆ. ನಾನು ಈಗ ಚೆನ್ನಾಗಿ ತೊಳೆದುಕೊಳ್ತಾ ಇದ್ದೇನೆ. ಹಾಗೆ ಈಗ ಇದನ್ನು ಕಟ್ ಮಾಡಬೇಕು ನೋಡಿ. ನಾವು ಎರಡು ಭಾಗ ಮಾಡಬಾರ್ದು, ಮಧ್ಯದಲ್ಲಿ ಮಾತ್ರ ಈ ರೀತಿಯಾಗಿ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಮೇಲಿನಿಂದ ನಾನು ಇಲ್ಲಿಯ ತನಕ ಮಾತ್ರ ಕಟ್ ಮಾಡ್ಕೊಂಡಿದ್ದೇನೆ. ಕೆಳಭಾಗದ ತನಕ ಮಾಡಿದರೆ ಫುಲ್ ಓಪನ್ ಆಗ್ತದೆ, ಹಾಗಾಗಿ ಇಷ್ಟು ಭಾಗ ಮಾತ್ರ ಕಟ್ ಮಾಡ್ಕೊಳ್ಬೇಕು. ಇದೇ ರೀತಿಯಾಗಿ ಎಲ್ಲ ಮೆಣಸನ್ನು ನಾನು ಕಟ್ ಮಾಡ್ಕೊಳ್ತೇನೆ. ಇದನ್ನು ನಾವು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಬೇಕು. ನೋಡಿ, ನಾನು ಇಷ್ಟು ಉಪ್ಪನ್ನು ಹಾಕಿದ್ದೇನೆ. ಹಾಗೆ ಈಗ ಲಿಂಬೆ ರಸವನ್ನು ಹಿಂಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಲಿಂಬೆಯನ್ನು ಹಾಕಿದ್ದೇನೆ. ನಾನು ಇಷ್ಟು ಮೆಣಸಿಗೆ ಒಂದು ಮೀಡಿಯಂ ಸೈಜ್ನ ಲಿಂಬೆಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮೆಣಸು ತೆಗೆದುಕೊಂಡ್ರೆ ಸ್ವಲ್ಪ ದೊಡ್ಡ ಲಿಂಬೆ ಹಣ್ಣನ್ನು ನೀವು ಹಾಕಬೇಕಾಗ್ತದೆ. ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಎರಡು ಮೂರು ನಿಮಿಷ ಆದರೂ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕಾಗ್ತದೆ. ನಾವು ಈ ರೀತಿಯಾಗಿ ಮಿಕ್ಸ್ ಮಾಡುವುದರಿಂದ ಮೆಣಸು ಉಪ್ಪು ಹಾಗೂ ಲಿಂಬೆಯನ್ನು ಚೆನ್ನಾಗಿ ಹೀರಿಕೊಳ್ತದೆ. ಅಂದರೆ ಉಪ್ಪು ಹಾಗೂ ಹುಳಿಯನ್ನು ಚೆನ್ನಾಗಿ ಹೀರಿಕೊಳ್ತದೆ.
ಉಪ್ಪು ಹಾಗೂ ಹುಳಿಯನ್ನು ಸರಿಯಾಗಿ ಹೀರಿಕೊಳ್ಳಲು ನಾವು ಇದನ್ನು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಮುಚ್ಚಿಡಬೇಕಾಗ್ತದೆ. ಅಥವಾ ರಾತ್ರಿ ಈ ರೀತಿಯಾಗಿ ನಾವು ಕಲಸಿಟ್ಟು ಬೆಳಗ್ಗೆ ಇದರ ಮುಂದಿನ ಭಾಗವನ್ನು ಕಂಟಿನ್ಯೂ ಮಾಡಬಹುದು. ನನ್ನ ಪ್ರಕಾರ ರಾತ್ರಿ ಈ ರೀತಿಯಾಗಿ ಕಲಸಿಟ್ಟರೆ ಒಳ್ಳೆಯದು. ಯಾಕಂದರೆ ಬೆಳಗ್ಗೆ ನಾವು ಬೇಗನೆ ಬಿಸಿಲಿಗೆ ಹಾಕಬಹುದು. ನೀವು ಬೆಳಗ್ಗೆ ಇದನ್ನು ಸ್ಟಾರ್ಟ್ ಮಾಡಿದರೆ ಮಧ್ಯಾಹ್ನದ ನಂತರ ಬಿಸಿಲಿಗೆ ಹಾಕಬೇಕಾಗ್ತದೆ. ಮೆಣಸನ್ನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾಲ್ಕು ಗಂಟೆ ನೆನೆಸಿದ ನಂತರ ಅಥವಾ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ನೋಡುವಾಗ ಮೆಣಸು ಈ ರೀತಿಯಾಗಿ ನೀರನ್ನು ಬಿಟ್ಟುಕೊಂಡಿರ್ತದೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಆ ನೀರನ್ನು ನಾವು ಎಸೆಯಬಾರದು. ಅದರಲ್ಲಿ ನಾವು ಇಂಗನ್ನು ಕಲಸಿ ಇದಕ್ಕೆ ಮಿಕ್ಸ್ ಮಾಡಬೇಕಾಗ್ತದೆ. ಈಗ ನಿಮಗೆ ಹೇಗೆ ಅಂತ ತೋರಿಸ್ತೇನೆ ನೋಡಿ. ನಾನು ಈಗ ಸ್ವಲ್ಪ ಇಂಗನ್ನು ಒಂದು ಬೌಲಿಗೆ ಹಾಕಿಟ್ಟಿದ್ದೇನೆ ನೋಡಿ. ಇಷ್ಟು ಇಂಗನ್ನು ಹಾಕಿದ್ದೇನೆ. ಈಗ ನಾನು ಈ ಇಂಗಿಗೆ ಈ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ನೋಡಿ. ಈ ರೀತಿಯಾಗಿ ನಾನು ನೀರನ್ನು ಹಾಕ್ತಾ ಇದ್ದೇನೆ. ಇಂಗು ಮತ್ತು ಈ ನೀರನ್ನು ಸ್ಪೂನ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ನೀರು ಸ್ವಲ್ಪ ಖಾರ ಆಗಿರ್ತದೆ, ಕೈ ಸ್ವಲ್ಪ ಉರಿ ಬರ್ತದೆ, ಹಾಗಾಗಿ ಸ್ಪೂನ್ನಲ್ಲಿ ಕೂಡ ನೀವು ಮಾಡಿಕೊಳ್ಬಹುದು. ಈಗ ನಾನು ಇದನ್ನು ಮಿಕ್ಸ್ ಮಾಡಿದ್ದೇನೆ. ಈಗ ಇದೇ ಮೆಣಸಿಗೆ ನಾನು ಮಿಕ್ಸ್ ಮಾಡಿಕೊಂಡ ಇಂಗಿನ ನೀರನ್ನು ಹಾಕ್ತಾ ಇದ್ದೇನೆ ನೋಡಿ. ಮೆಣಸು ನಾವು ಹಾಕಿದಂತಹ ಉಪ್ಪು ಹಾಗೂ ನಿಂಬೆ ರಸವನ್ನು ಹೀರಿಕೊಂಡಿರ್ತದೆ. ಹಾಗಾಗಿ ಈ ಮೆಣಸಿನಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲವೂ ಕೂಡ ಇರ್ತದೆ. ಹಾಗೆಯೇ ನಾವು ಈಗ ಇದಕ್ಕೆ ಇಂಗಿನ ನೀರನ್ನು ಕೂಡ ಹಾಕಿದ್ದೇವೆ. ಇದರ ಫ್ಲೇವರ್ ಕೂಡ ಅದಕ್ಕೆ ಬಂದಿರ್ತದೆ. ಹಾಗಾಗಿ ಇದೊಂದು ತುಂಬ ರುಚಿಕರವಾದ ಸಂಡಿಗೆ ಅಂತ ಹೇಳಬಹುದು. ಇದನ್ನು ಯಾರು ಬೇಕಾದರೂ ಮಾಡಬಹುದು, ಅಡುಗೆ ಗೊತ್ತಿಲ್ಲದಿದ್ದವರು ಕೂಡ ಮಾಡಬಹುದು. ತುಂಬಾ ಈಸಿಯಾಗಿದೆ. ಇಂಗಿನ ನೀರನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಚಿಕ್ಕ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಇದಕ್ಕೆ ನಾನು ಎಕ್ಸ್ಟ್ರಾ ನೀರು ಏನೂ ಹಾಕ್ತಾ ಇಲ್ಲ. ಅದರಲ್ಲಿ ಇರುವ ನೀರಿನಲ್ಲೇ ನಾನು ಇದನ್ನು ಬೇಯಿಸ್ಕೊಳ್ತೇನೆ. ನಾವು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಇದನ್ನು ಬೇಯಿಸಿದಾಗ ನೀರೆಲ್ಲ ಇದು ಹೀರಿಕೊಳ್ತದೆ. ನಾವು ಈ ರೀತಿಯಾಗಿ ಬೇಯಿಸಿಕೊಳ್ಳುವಾಗ ಮೆಣಸನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡಬೇಕಾಗ್ತದೆ. ಹಾಗೆ ಈ ರೀತಿಯಾಗಿ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ನಂತರ ಪುನಃ ಇದನ್ನು ಓಪನ್ ಮಾಡಿ ನಾವು ಇದನ್ನು ಪುನಃ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ನಾವು ಮೆಣಸನ್ನು ಮೇಲೆ ಕೆಳಗೆ ಮಾಡುವುದರಿಂದ ಎಲ್ಲ ಮೆಣಸು ಕೂಡ ಈಕ್ವಲ್ ಆಗಿ ಬೇಯುತ್ತದೆ. ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಇದನ್ನು ಬೇಯಿಸಿದಾಗ ನಮಗೆ ಈ ರೀತಿಯಾಗಿ ಕಾಣಿಸ್ತದೆ ನೋಡಿ. ಈ ಬಣ್ಣಕ್ಕೆ ಬಂದಿರ್ತದೆ. ನಂತರ ಇದನ್ನು ಈಗ ಬಿಸಿಲಿಗೆ ಹಾಕಬೇಕು. ಸ್ವಲ್ಪ ತಣಿದ ನಂತರವೇ ನಾವು ಬಿಸಿಲಿಗೆ ಇಡಬೇಕಾಗ್ತದೆ. ನಾನು ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿರುವುದರಿಂದ ಒಂದು ಪ್ಲೇಟ್ನಲ್ಲಿ ಹಾಕಿ ಬಿಸಿಲಿಗೆ ಇಡ್ತಾ ಇದ್ದೇನೆ. ಮೆಣಸನ್ನು ನಾವು ಬೇಯಿಸಿಕೊಂಡು ಬಿಸಿಲಿಗೆ ಹಾಕುವುದರಿಂದ ಅದು ಒಣಗಿದ ನಂತರ ನಾವು ಫ್ರೈ ಮಾಡುವಾಗ ಕ್ರಿಸ್ಪಿಯಾಗಿ ಬರ್ತದೆ. ನಾವು ಹಾಗೆ ಬಿಸಿಲಿಗೆ ಹಾಕಿದರೆ ಅದು ಅಷ್ಟೊಂದು ಕ್ರಿಸ್ಪಿಯಾಗಿ ಬರುವುದಿಲ್ಲ. ಇದನ್ನು ನಾವು ಎಂಟು ದಿನಗಳ ಕಾಲ ಬಿಸಿಲಿಗೆ ಇಡಬೇಕಾಗ್ತದೆ. ಬೆಳಗ್ಗೆ ಬಿಸಿಲು ಬಂದ ನಂತರವೇ ನಾವು ಬಿಸಿಲಿಗೆ ಇಡಬೇಕು. ಹಾಗೆ ಸಂಜೆ ಬಿಸಿಲು ಹೋದ ನಂತರ ಅದನ್ನು ಒಳಗಡೆ ತಂದು ಇಡಬೇಕು. ಹೀಗೆ ನಾವು ಎಂಟು ಬಿಸಿಲು ಮಾಡಿ ಡಬ್ಬದಲ್ಲಿ ಹಾಕಿಟ್ಟರೆ ಒಂದು ವರ್ಷದ ತನಕ ಏನೂ ಆಗುವುದಿಲ್ಲ. ಇದನ್ನು ಒಂದು ದಿನ ಬಿಸಿಲಿಗೆ ಹಾಕಿದ ನಂತರ ನೋಡಿ ಸಂಜೆಯ ವೇಳೆಗೆ ಈ ರೀತಿ ಆಗ್ತದೆ.
ಇದನ್ನು ನಾವು ಹಾಗೆ ಓಪನ್ ಆಗಿ ಇಡಬಾರ್ದು. ಇದಕ್ಕೆ ಒಂದು ತೆಳುವಾದ ಬಟ್ಟೆಯನ್ನು ಮುಚ್ಚಬೇಕು ಅಥವಾ ಹೀಗೆ ಮುಚ್ಚಿಡಬಹುದು. ಬಿಸಿಲಿಗೆ ಇಡುವಾಗ ನಾವು ಓಪನ್ ಆಗಿ ಇಡಬೇಕಾಗ್ತದೆ. ಒಳಗಡೆ ತಂದು ಇಟ್ಟಾಗ ನಾವು ಈ ರೀತಿಯಾಗಿ ಮುಚ್ಚಿಡಬೇಕು. ಯಾಕಂದರೆ ನೊಣಗಳು ಕೂತ್ಕೊಳ್ತದೆ, ಹಾಗೆ ಮನೆಯಲ್ಲಿ ಹಲ್ಲಿಯ ಒಂದು ಸಮಸ್ಯೆ ಇದ್ದರೆ ಅದು ಬಂದು ಕೂತ್ಕೊಳ್ತದೆ. ಹಾಗಾಗಿ ನಾವು ಈ ರೀತಿಯಾಗಿ ಮುಚ್ಚಿಡಬೇಕಾಗ್ತದೆ. ಇದೇ ರೀತಿಯಾಗಿ ನಾವು ಎಂಟು ಬಿಸಿಲಿಗೆ ಹಾಕಬೇಕು. ಎಂಟು ಬಿಸಿಲು ಆದ ನಂತರ ನೋಡಿ ಈ ರೀತಿಯಾಗಿ ರೆಡಿ ಆಗ್ತದೆ. ಇದನ್ನು ನಾವು ಈಗ ಫ್ರೈ ಮಾಡಬಹುದು. ನೀವು ಹೆಚ್ಚಿಗೆ ಮಾಡಿಕೊಂಡ್ರೆ ಡಬ್ಬದಲ್ಲಿ ಹಾಕಿಡಬಹುದು. ಈಗ ನಾನು ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಇದನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಇದು ಸ್ವಲ್ಪ ಬೇಗ ಕೆಂಪಗಾಗ್ತದೆ, ಹಾಗಾಗಿ ನಾವು ನೋಡಿಕೊಳ್ತಾ ಇರಬೇಕು. ಮೇಲೆ ಕೆಳಗೆ ಮಾಡಿಕೊಳ್ತಾ ನಾವು ಫ್ರೈ ಮಾಡ್ಕೊಳ್ಬೇಕು. ಈಗ ನಿಂಬೆ ಮೆಣಸು ಸಂಡಿಗೆ ರೆಡಿಯಾಗಿದೆ. ಇದು ಗಂಜಿ ಊಟದ ಜೊತೆಗೆ ಒಂದು ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳಬಹುದು. ನಾವು ಇವಾಗಲೇ ಬಿಸಿಲಿರುವಾಗಲೇ ಈ ರೀತಿಯ ಸಂಡಿಗೆಗಳನ್ನು ಮಾಡಿ ಇಟ್ಟುಕೊಂಡ್ರೆ ಮಳೆಗಾಲಕ್ಕೆ ಒಳ್ಳೆಯದಾಗ್ತದೆ. ಇದು ಅಷ್ಟೊಂದು ಕಷ್ಟದ ಸಂಡಿಗೆ ಏನಲ್ಲ, ತುಂಬಾ ಈಸಿಯಾಗಿ ಮಾಡಬಹುದು. ಮನೆಯಲ್ಲಿರುವ ಸಾಮಗ್ರಿಗಳಿಂದಲೇ ಸುಲಭವಾಗಿ ಈ ಸಂಡಿಗೆಯನ್ನು ಮಾಡಬಹುದು. ಹೆಚ್ಚಿನವರು ಮಜ್ಜಿಗೆಯನ್ನು ಬಳಸಿ ಮಜ್ಜಿಗೆ ಮೆಣಸನ್ನು ಮಾಡ್ತಾರೆ. ನಾನು ಇಲ್ಲಿ ಲಿಂಬೆ ಹಣ್ಣನ್ನು ಯೂಸ್ ಮಾಡಿದ್ದೇನೆ. ಇದಂತೂ ತುಂಬಾ ಟೇಸ್ಟಿಯಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.